ಏನು ಹೇಳ್ತದೆ ಅಂತ ಹೇಳಿದ್ರೆ, ಒಂದು ಕ್ಷೇತ್ರಕ್ಕೆ ಇಷ್ಟೇ ಮೆಟ್ಟಿಲು ಇರಬೇಕು, ಒಂದು ಮನೆಗೆ ಇಷ್ಟೇ ದ್ವಾರ ಇರಬೇಕು ಅನ್ನುವಂತಹ ಒಂದು ವ್ಯವಸ್ಥೆ ಇದೆ. ಎರಡು ದ್ವಾರ ಇರಬೇಕು, ಒಂದು ಪ್ರಧಾನ ದ್ವಾರ ಮತ್ತೊಂದು ಕುರುಬಾಗಿಲು ಅಂತ. ಮೂರು ದ್ವಾರ ಇರಬಾರ್ದು. ಹಾಗಾದ್ರೆ ಸಂಖ್ಯಾಶಾಸ್ತ್ರ ಅದನ್ನೇ ಹೇಳುವುದು. ಮೂರು ದ್ವಾರ ಇರಬಾರ್ದು ಅಂತ ಹೇಳಿದ್ರೆ ಇದ್ರೆ ಇದ್ರೆ ಏನಾಗ್ತದೆ ಅಂತ ನಾವು ಕೇಳಲಿಕ್ಕಿಲ್ಲ, ಇರಬಾರ್ದು. ಮನೆ ಒಂದು ಮೂರು ಬಾಗಿಲು ಆಗಬಾರ್ದು. ಇದು ಸಂಖ್ಯಾಶಾಸ್ತ್ರದ ವಿಚಾರ. ದೈವ ಪುರ್ಪ ಕೊಡುವುದು ಅಂತ ಹೇಳ್ತೇವೆ, ಪಿಂಗಾರ ಕೊಡುವುದು. ಈ ದೈವ ಪಿಂಗಾರ ಕೊಡುವಾಗ ಸಹ ಎರಡು ಉಳಿದ್ರೆ ಅದು ಮಾಡಬಾರದು ಅಂತ, ಒಂದು ಉಳಿದ್ರೆ ಮಾಡಬಹುದು ಅಂತ. ಒಂದಕ್ಕೆ ಮತ್ತೆ ಎರಡಕ್ಕೆ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಕೈಯಲ್ಲಿ ಶೇಷ ಉಳಿಬೇಕು. ಇಡೀ ಪುರ್ಪನು ಪುಂಡು ಹಿಡಿದು ಕೊರ್ಪುನು ಪಂಡ ಅಂದ್ರೆ ತುಂಬಾ ಪಿಂಗಾರ ಇರ್ತದೆ. ಅದರಿಂದ ಎಡಕೈಯಲ್ಲಿ ಇಟ್ಕೊಂಡು ಬಲ ಕೈಯಲ್ಲಿ ಎರಡೆರಡನ್ನೇ ಅದನ್ನು ಕೆಳಗೆ ಹಾಕಬೇಕು. ಆಗ ಎರಡೆರಡನ್ನೇ ಕೆಳಗೆ ಹಾಕುವಾಗ ಕೊನೆಯ ಎರಡು ಇದ್ರೆ ಆ ಎರಡನ್ನು ಕೆಳಗೆ ಹಾಕಬೇಕು. ಕೈ ಖಾಲಿ, ಕೈ ಖಾಲಿ ಆದ್ರೆ ಫಲ ಇಲ್ಲ. ಎರಡೆರಡನ್ನೇ ಕೆಳಗೆ ಹಾಕಿ ಹಾಕುವಂಥದ್ದು ಎರಡೇ ಹಾಕಬೇಕು, ಒಂದನ್ನು ಹಾಕಬಾರದು. ಹಾಗಾದ್ರೆ ಎರಡೆರಡನ್ನೇ ಹಾಕುವಾಗ ಅದರಲ್ಲಿ ಒಂದಿದ್ರೆ ಅದರಲ್ಲಿ ಎರಡು ಇಲ್ಲ, ಆದ್ರಿಂದ ಒಂದನ್ನು ಹಾಕ್ಲಿಕ್ಕಿಲ್ಲ. ಆದ್ರಿಂದ ಕೈ ಖಾಲಿ ಇಲ್ಲ, ಕೈಯಲ್ಲಿ ಒಂದು ಪಿಂಗಾರ ಉಂಟು, ಪರಮಾತ್ಮನ ದೈವದ ಅನುಗ್ರಹ ಉಂಟು ಅನ್ನುವಂತಹ ಸಂಕೇತವನ್ನು ಸಂಖ್ಯಾಶಾಸ್ತ್ರ ಹೇಳ್ತದೆ. ಇನ್ನು ರತ್ನಶಾಸ್ತ್ರ, ಆದಿತ್ಯ ಗ್ರಹನಿಗೆ ಮಾಣಿಕ್ಯ, ಚಂದ್ರಗ್ರಹನಿಗೆ ಮುತ್ತು, ಆ ಅಂಗಾರಕ ಗ್ರಹನಿಗೆ ಹವಳ, ಬುಧನಿಗೆ ಪಚ್ಚೆ, ಗುರುವಿಗೆ ಪುಷ್ಯರಾಗ, ಶುಕ್ರನಿಗೆ ವಜ್ರ, ಶನಿಗೆ ಆ ಇಂದ್ರನೀಲ, ರಾಹುವಿಗೆ ಗೋಮ ಗೋಮೇಧಿಕ, ಕೇತುವಿಗೆ ವೈಡೂರ್ಯ. ಹೀಗೆ ಒಂಬತ್ತು ರತ್ನಗಳಿವೆ. ಒಂದೊಂದು ದಶಾಭುಕ್ತಿಯಲ್ಲಿ ಒಂದೊಂದು ರತ್ನವನ್ನು ಹಾಕಿದ್ರೆ ಉತ್ತಮ ಅಂತ ಲೆಕ್ಕ. ಆದ್ರೆ ರತ್ನವನ್ನು ಹಾಕುವಾಗ ನಾವು ಸ್ವಲ್ಪ ಜಾಗೃತರಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ಯಾವ ದಶೆಯಲ್ಲಿ ಯಾವ ರತ್ನ ಅನುಕೂಲಕರ ಅನ್ನುವಂಥದ್ದನ್ನು ನಾವು ವಿಮರ್ಶೆ ಮಾಡಬೇಕು ಜ್ಯೋತಿಷ್ಯ ಶಾಸ್ತ್ರದಿಂದ. ಆದ್ರಿಂದ ಶುಕ್ರಗ್ರಹನಿಗೂ ಆದಿತ್ಯ ಗ್ರಹನಿಗೂ ಆಗುವುದಿಲ್ಲ, ಕುಜನಿಗೂ ರಾಹುವಿಗೂ ಆಗುವುದಿಲ್ಲ, ರಾಹುವಿಗೂ ಬೃಹಸ್ಪತಿಗೂ ಆಗುವುದಿಲ್ಲ.